ರಾಜಕುಮಾರಿ ನೀವೇ, ಅವರೇ, ಇವರೇ, ಇವರೇ ರಾಜಕುಮಾರ. Thank you, thank you.
Appu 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 Appu. Sir, ಇಲ್ಲಿರುವಂಥ ಎಲ್ಲ ಪುನೀತ ಅಭಿಮಾನಿಗಳ ಹೃದಯ ಗೀತೆ ಸರ್ ಇದು. ಆ ಹೃದಯ ಗೀತೆನ ನೀವು ಹಾಡಿದ್ದು ಈ ವೇದಿಕೆಯಲ್ಲಿ ವಿಶೇಷವಾಗಿ ಇವತ್ತಿನ ಸಂದರ್ಭ ತುಂಬಾ ತುಂಬಾ ಸ್ಪೆಷಲ್. ಯಾಕಂದ್ರೆ ಅಪ್ಪು ಸರ್ಗೆ ತುಂಬಾ ಇಷ್ಟವಾದಂಥ ಊರು ಹೊಸಪೇಟೆ. ಇಲ್ಲಿ yuvarajkumar ಅವರು ಲಾಂಚ್ ಆಗ್ತಾ ಇರುವಂತಹ ಚಿತ್ರ ಯುವ ಸಂಭ್ರಮ ನಡೀತಾ ಇದೆ. ಅಲ್ಲಿ ನೀವು ಈ ಹೃದಯ ಗೀತೆಯನ್ನ ಹಾಡಿದ್ದು very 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 special sir. And Santhosh Anandaram sir ಅವರಿದ್ದಾರೆ. ಎಂಥ ಅದ್ಭುತವಾದಂತಹ ಸಾಲುಗಳನ್ನ ಕೊಟ್ಟಿದ್ದಾರೆ. ಒಂದು ಸ್ಟ್ಯಾಂಡಿಂಗ್ ಓವೇಶನ್ ಸಂತೋಷ್ ಆನಂದರಾಮ್ ಸರ್ಗೆ ಎದ್ದು ನಿಂತು ಚಪ್ಪಾಳೆಗಳನ್ನ ಕೊಡ್ಲೇಬೇಕು. ಅಪ್ಪು ಅಭಿಮಾನಿಗಳಿಗೆ ನೂರು ಕಾಲ ಮರಿದೇ ಇರುವಂತಹ ಪದಗಳನ್ನ ಕೆತ್ತಿ ಕೆತ್ತಿ ಕೊಟ್ಟಂತಹ Santhosh Anandaram sir, hats off sir. Harikrishna sir, Vijay Prakash sir ಹಾಗೂ Santhosh Anandaram sir, thank you sir, thank you, thank you, thank you, thank you.
ನಾನು ಯಾವಾಗಲೂ ಹೇಳ್ತಿರ್ತೀನಿ, ಸಂತೋಷ್ ಸರ್ ಹಾಡುಗಳು ಅದಕ್ಕೆ ಒಂದು ಮೂರು ಲೇಯರ್ಸ್ ಇರುತ್ತೆ. ಒಂದು, ನೀವು ಹಾಡನ್ನ ಚಿತ್ರದಲ್ಲಿ ನೋಡಿದಾಗ ಆ ಸನ್ನಿವೇಶಕ್ಕೆ ಅನುಗುಣವಾಗಿ ಆ ಸನ್ನಿವೇಶಕ್ಕೆ ಬಹಳ ಸುಂದರವಾಗಿ ಹೊಂದುವಂತೆ ಇರುತ್ತೆ. ಅಷ್ಟೇ ಅಲ್ಲದೆ ಆ ಸನ್ನಿವೇಶದಲ್ಲಿರುವಂತಹ ಪಾತ್ರವನ್ನ ಆ ಹಾಡು ಎತ್ತಿ ನಿಲ್ಲಿಸುತ್ತೆ. ಆದ್ರೆ ಸಂತೋಷ್ ಸರ್ ಹಾಡುಗಳನ್ನ ನೀವು ಚಿತ್ರದಿಂದ ಹೊರಗೆ ತೆಗೆದು ಕೇಳಿದ್ರೆ ವ್ಯಕ್ತಿತ್ವವನ್ನ ನಿಲ್ಲಿಸುವಂತಹ ಹಾಡುಗಳು.
ಆಹಾ
ಬೊಂಬೆ ಹೇಳುತ್ತೈತೆ ಇವತ್ತಿನ ದಿನ ಆ, ರಾಜಕುಮಾರ ಚಿತ್ರದಲ್ಲಿ ಅದ್ಭುತವಾಗಿ ಮೂಡಿ ಬಂದಿದ್ರು ಕೂಡ ಅದರ ಹೊರಗೆ ಬಂದು ಅದು ಇಂಥ ಒಂದು ದೊಡ್ಡ ವ್ಯಕ್ತಿತ್ವವನ್ನು ಎದ್ದು ನಿಲ್ ಅದು ನಮಗೆ ಕನ್ನಡಿಗರಿಗೆ ಹಗಲು ರಾತ್ರಿ ನಾನು ಅದೇ ಹೇಳ್ತಿದ್ದೆ. ಈಗ ಕಳೆದ ವಾರ ಒಂದು ಕಡೆ ಕಾರ್ಯಕ್ರಮ ನೀಡಬೇಕಾದ್ರೆ ಜಕಾರ್ತದಲ್ಲಿ ಕಳೆದ ಶನಿವಾರ ನಾನು ಕಾರ್ಯಕ್ರಮ ನೀಡುತ್ತಿದ್ದೆ ಇಂಡೋನೇಷ್ಯಾದಲ್ಲಿ. ಬ ಅಪ್ಪು ಸರ್ ಬರ್ತ್ಡೇಗೆ ಒಂದಿನ ಹಿಂದೆ ನಾವು ಕಾರ್ಯಕ್ರಮ ಕೊಡ್ಬೇಕಾದ್ರೆ ಕನ್ನಡಿಗರಷ್ಟೇ ಅಲ್ಲ, ಬೇರೆ ಭಾಷೆ ತೆಲುಗಿನವರು, ತಮಿಳವರು ಎಲ್ಲರೂ ಈ ಹಾಡನ್ನು ಹಾಡ್ತಾ ಇದ್ದರು.
ಆಹಾ
ನಾನು ಸೊ ಹಾಗಾಗಿ ಅಂಥ ಒಂದು ವ್ಯಕ್ತಿತ್ವವನ್ನು ಈ ಹಾಡಿನ ಮೂಲಕ ಅವರು ತಮ್ಮ ಪದಗಳಲ್ಲಿ ವರ್ಣಿಸಿದ್ದಾರೆ.
ನಿಜ,
ನನ್ನ ಯಾವುದೋ ಜನ್ಮದ ಪುಣ್ಯ, ನಾನು ಇದಕ್ಕೆ ಒಂದು ಕಂಠವಾಗಿ ನಿಂತಿದ್ದೇನೆ. ಬಟ್ ನೀವು ಹೇಳ್ದಂಗೆ ಹೊಸಪೇಟೆ ಜನತೆ ಆ, ಅಪ್ಪು ಸರ್ಗೆ ಅವ್ರು ಇಟ್ಟಿರುವಂತಹ ಪ್ರೀತಿಯ ಬಹುಶಃ ಅದಕ್ಕೇನೆ ಅಪ್ಪು ಸರ್ಗೆ ಈ ಜಾಗ ಅಂದ್ರೆ ಬಹಳ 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 ಅವರ ಹೃದಯಕ್ಕೆ ಹತ್ತಿರವಾದಂತಹ ಒಂದು ಜಾಗ ಹೊಸಪೇಟೆ.
ಬಹಳ ಇಷ್ಟ, ಬಹಳ ಇಷ್ಟ.
ಅಲ್ಲಿ ನಮ್ಮ ಯುವ ಚಿತ್ರದ ಈ ಒಂದು ಸಮಾರಂಭ ಏನಿದೆ ನಡೆಯೋದು ಬಹಳ ಶ್ರೇಷ್ಠ ಅಂತ ನನಗನ್ಸುತ್ತೆ. Thank you so much ಇಲ್ಲಿನ ಜನತೆ. ಈ ಮೂಲಕ ನಾಡಿನ ಜನತೆಗೆ ನಾನು ಕೇಳೋದೇನು ಅಂದ್ರೆ, ಇದು ನಾನು ನಾನು ಯುವ ಸರ್ಗೆ ಹೇಳ್ತಾ ಇದ್ದೆ, ಸರ್ ಬೇರೆಯವ್ರಿಗೆ ಇದು ಕರಿಯರ್, ನಿಮಗಿದು ಕರಿಯರ್ ಅಲ್ಲ, ನಿಮಗೆ ಜವಾಬ್ದಾರಿ. ಒಬ್ಬ ಹೀರೋ ಅಂದ್ರೆ ಇದೊಂದು it's a career, but for him it's not just a career, it's a responsibility which is doing so. ನನ್ನ ಧನ್ಯವಾದಗಳು ಮತ್ತೆ ಅಭಿನಂದನೆಗಳನ್ನು ಹೇಳ್ತಾ, ಹೊಸಪೇಟೆ ಜನತೆ, love you.
Thank you. Love you ಅಂತ ಹೊರಟ್ಬಿಟ್ರು ಅಂತ ಅನ್ಕೊಂಬೇಡಿ. ವಿ ಪಿ ಸರ್ ಮತ್ತೆ ಬರ್ತಾರೆ, ಇನ್ನು ಎರಡು ಹಾಡುಗಳನ್ನ ಹಾಡ್ತಾರೆ ನಮ್ಗಾಗಿ.
ಖಂಡಿತ ಬಂದು ವಿಶೇಷವಾಗಿ ಯುವ ಚಿತ್ರದಲ್ಲಿ ನಾನು ಹಾಡಿರುವಂತಹ ಒಂದು ಹಾಡು, ತಂದೆಯನ್ನು ಕುರಿತು ವರ್ಣಿಸುವಂತಹ ಹಾಡು, ಆ ಹಾಡನ್ನು ಇಲ್ಲಿ ಆ, ಪ್ರಸ್ತುತಪಡಿಸ್ತೇನೆ.
ಎಸ್ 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 ನಾವೆಲ್ಲರೂ ಕಾಯ್ತಾ ಇರ್ತೀವಿ.
Thank you, thank you.